ನಿಲ್ಸಲ್ಲ ನಿಲ್ಸಲ್ಲೋಲೆ ಸರ್ ಜಾತಿ ಕಚೇರಿ ಬಗ್ಗೆ ಈಗ ಚರ್ಚೆ ಶುರುವಾಗಿದೆ ಈಗ ಕರ್ನಾಟಕದ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಸೋಶಿಯೋ ಎಕನಾಮಿಕ್ ಸರ್ವೆ ಇದು ಮಾಡಿ ಸುಮಾರು ವರ್ಷಗಳಾಗಿತ್ತು ಇದು ಏನು ಲಕೋಟೆಯಲ್ಲಿ ಮುಚ್ಚಿದ ಲಕೋಟೆಯಲ್ಲಿ ನಾವು ಲಕೋಟೆಯನ್ನ ಒಡೆದು ಅದನ್ನು ಸಂಪುಟದ ಮುಂದೆ ಮಂಡಿಸಿದ್ದೇವೆ ಮುಂದಿನ ವಾರ ಚರ್ಚೆ ಇದೆ ಚರ್ಚೆಯಲ್ಲಿ ಇಡೀ ನಾವು ಸಂಪುಟದಲ್ಲೂ ಕೂಡ ಅದನ್ನು ಚರ್ಚೆ ಮಾಡ್ತೇವೆ ಹಾಗೂ ಸಾರ್ವಜನಿಕ ವಲಯದಲ್ಲಿ ಸಂಪುಟದ ಹೊರಗಡೆ ಯಾರ್ದು ಏನೆಲ್ಲ ಅಭಿಪ್ರಾಯ ಇದೆ ಎಲ್ಲವನ್ನೂ ಸಹ ಗಮನಕ್ಕೆ ತೆಗೆದುಕೊಂಡು ನಾವು ಚರ್ಚೆ ಮಾಡ್ತೇವೆ ಸೊ ಚರ್ಚೆಯ ನಂತರ ಮುಂದಿನ ಹೆಜ್ಜೆಗಳ ಬಗ್ಗೆ ನಾವು ತೀರ್ಮಾನ ಮಾಡ್ತೇವೆ ಸಾರ್ವಜನಿಕ ವಲಯದಲ್ಲಿ ಇದರ ಬಗ್ಗೆ ಏನು ಅಭಿಪ್ರಾಯಗಳಿದಾವೆ ಟೀಕೆ ಇರ್ಬೋದು ಟಿಪ್ಪಣಿ ಇರ್ಬೋದು ಸಲಹೆ ಇರ್ಬೋದು ಎಲ್ಲವುಗಳ ಬಗ್ಗೆ ಸರ್ಕಾರ ಒಂದು ತೆರೆದ ಮನಸ್ಸನ್ನ ಇಟ್ಕೊಂಡು ಎಲ್ಲರ ಅಭಿಪ್ರಾಯವನ್ನು ಸಹ ಗಮನಕ್ಕೆ ತೆಗೆದುಕೊಂಡು ಆ ಸತ್ಯದ ಆಧಾರದ ಮೇಲೆ ವಾಸ್ತವಾಂಶದ ಆಧಾರದ ಮೇಲೆ ಚರ್ಚೆ ಮಾಡಿ ಮುಂದಿನ ಹೆಜ್ಜೆಗಳನ್ನು ಸರ್ಕಾರ ತೀರ್ಮಾನ ಮಾಡಿದೆ ಇದನ್ ಮಧ್ಯೆ ಚರ್ಚೆ ಆಗ್ತಾ ಇದೆ ಅಂದ್ರೆ ನಾವು ಚರ್ಚೆಯನ್ನ ಸ್ವಾಗತ ಮಾಡ್ತೇವೆ ಚರ್ಚೆ ಆಗ್ಲಿ ಅಂತಾನೆ ನಮ್ದು ಇಚ್ಛೆ ಇದೆ ವಾಸ್ತವದ ಆಧಾರದ ಮೇಲೆ ಚರ್ಚೆ ಆಗ್ಲಿ ಅಂತ ನಾವು ಬಯಸ್ತೇವೆ ಇನ್ನು ನೋಡಿಲ್ಲೂ ಕೂಡ ಅವ್ರದ್ದು ಏನೇನು ಸಮಸ್ಯೆಗಳಿದೆ ಅದನ್ನು ಕೂಡ ನಾವು ಗಮನ ತಗೊಂಡು ಚರ್ಚೆ ಮಾಡ್ತೇವೆ ಯಾರ್ದು ಏನಾರ ಬಿಟ್ಟು ಮಾಡುವಂತ ಉದ್ದೇಶ ಇಲ್ಲ ಆದಷ್ಟು ಎಲ್ಲರನ್ನ ಜೊತೆಗೆ ತೆಗೆದುಕೊಂಡು ಹೋಗಿ ಮಾಡಿದಾಗ ಮಾತ್ರ ಇದು ಯಶಸ್ಸಾಗುತ್ತೆ ಹಾಗಾಗಿ ಎಲ್ಲರ ಅಭಿಪ್ರಾಯಗಳನ್ನು ಕೂಡ ಖಂಡಿತವಾಗಿ ಗಮನಕ್ಕೆ ತೆಗೆದುಕೊಂಡು ಇರ್ಬೋದು ಅದಕ್ಕೆ ಪರ ವಿರೋಧ ಎಲ್ಲವೂ ಸಹ ಸಾರ್ವಜನಿಕ ಜೀವನದಲ್ಲಿ ಪರ ವಿರೋಧಗಳು ಇರ್ತವೆ ಎಲ್ಲವನ್ನು ನಾವು ಸಮ್ಮಿಶ್ರ ಮಾಡಿ ವಾಸ್ತವತೆಯ ಹಿನ್ನೆಲೆಯಲ್ಲಿ ಎಲ್ಲವನ್ನು ಮುಖ್ಯವಾಗಿ ಚರ್ಚೆ ಆಗ್ಲಿ ಸಮಾಜದ ಚರ್ಚೆ ಆಗ್ಲಿ ನಾವು ಚರ್ಚೆ ಬರ ಒಂದು ಗುಪ್ತವಾದಂತ ಚರ್ಚೆ ಆಗಬೇಕು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರಬೇಕಂತ ಪಕ್ಷ ನಾವು ಯಾವತ್ತೂ ಕೂಡ ಚರ್ಚೆ ಸ್ವಾಗತ ಬಿಜೆಪಿ ಬಿಜೆಪಿಯನ್ನ ಈಗ ರ್ಯಾಲಿ ಮಾಡ್ತಾ ಇದ್ದಾರೆ ಬೆಲೆ ಏರಿಕೆ ವಿರೋಧಿಸಿಜೆಪಿ ರಾಜ್ಯ ಬಿಜೆಪಿಯವರು ಉದ್ದೇಶ ರಾಷ್ಟ್ರೀಯ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅದನ್ನು ಆಗಿದೆ ಇಲ್ಲಿ ರಾಜ್ಯ ಸರ್ಕಾರವನ್ನು ಯಾಕೆ ಅಂದರೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಎಲ್ಲ ರೇಟುಗಳು ಡೀಸೆಲು ಪೆಟ್ರೋಲು ಗ್ಯಾಸ್ ಬೇಳೆ ಎಣ್ಣೆ ಪ್ರತಿಯೊಂದು ಕೂಡ ರೇಟ್ ಜಾಸ್ತಿ ಆಗಿದೆ ಡೀಸೆಲ್ ಮೇಲೆ ಟ್ಯಾಕ್ಸ್ ಸೆಂಟ್ರಲ್ ಟ್ಯಾಕ್ಸ್ ಐದು ಪಟ್ಟು ಜಾಸ್ತಿ ಮಾಡಿದ್ದಾರೆ ಫೈವ್ ಟೈಮ್ಸ್ ಜಾಸ್ತಿ ಮಾಡಿದೆ ಪೆಟ್ರೋಲ್ ಎರಡು ಮೂರು ಪಟ್ಟು ಜಾಸ್ತಿ ಮಾಡಿದ್ದಾರೆ ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಪೆಟ್ರೋಲು ಡೀಸೆಲ್ ಬೆಲೆ ಅತ್ಯಂತ ಕಡಿಮೆ ಇದ್ರೂ ಕೂಡ ನಮ್ಮ ದೇಶದಲ್ಲಿ ನಮ್ಮ ಜನಗಳ ಬೆಲೆ ಹೇರಿಕೆ ಮಾಡಿ ಲಾಭ ಮಾಡ್ಕೊತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಬಹುಶಃ ಅದರ ವಿರುದ್ಧ ಅವರು ಧ್ವನಿ ರಾಜ್ಯ ಸರ್ಕಾರ ರಾಜ್ಯ ಅವರು ಧ್ವನಿ ಎತ್ತಿದ್ದಾರೆ ಅಂತ ನಾನು ಅಂದ್ಕೊಳ್ತೇನೆ ಅವ್ರನ್ನ ಬಗ್ಗೆ ಮಾತಾಡೋಕ್ಕಾಗದ ಸುಮ್ಮನೆ ನಮ್ಮನ್ನ ನೆಪ ಮಾಡಿಕೊಂಡಿದ್ದಾರೆ ಒಟ್ಟಾರೆ ಅವರು ನಿಜವಾಗಿ ಮಾತಾಡಬೇಕಾಗಿರೋದು ಕೇಂದ್ರ ಬಿಜೆಪಿಯ ವಿರುದ್ಧವಾಗಿ ಬೆಲೆ ಏರಿಕೆ ಬಗ್ಗೆ ಮಾತಾಡೋದಕ್ಕೆ ಬಗ್ಗೆ ನೈತಿಕ ಇರಬೇಕು ನೈತಿಕತೆ ಇರಬೇಕು ಅಂದ್ರೆ ಮೊದಲು ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ಮಾತಾಡಲಿ ಆಮೇಲೆ ಬೇಕಾದ್ರೆ ಆಂಗ್ರೆಸ್ತಾಂತ್ರದ ಬಗ್ಗೆ ಮಾತಾಡಿದ್ರೆ ನಾವು ಅದಕ್ಕೆ ತ್ರಿವು ಕೂಡ ಅಧ್ಯಯನಕ್ಕೆ